ಇವತ್ತು ನಾವೆಲ್ಲ ಸೇರಿದ್ದು ರೈತರಿಗೆ ಕಬ್ಬಿಣ ಬೆಲ್ಲ ಹೋರಾಟ ಮುಖಾಂತರ ಏನು ನ್ಯಾಯಯುತವಾದಂತಹ ಬೆಲೆಯನ್ನು ಸೀಮೆಂಟ್ ಆಗಿದೆ ದರ ನಿಗದಿ ಆಗಬೇಕಾಗಿದೆ ಸುಮಾರು ಎರಡು ತಿಂಗಳಿಂದ ಜಿಲ್ಲಾಧಿಕಾರಿಗಳ ಜೊತೆ ಆಗಲಿ ಆಡಳಿತ ವಿಭಾಗ ಜಿಲ್ಲಾ ಆಡಳಿತದ ಜೊತೆ ಆಗಲಿ ಚರ್ಚೆ ಮಾಡಲು ಸಹಿತ ಇಲ್ಲಿವರೆಗೆ ಯಾವುದೇ ಜಿಲ್ಲಾ ಆಡಳಿತ ಆಗಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ನಮ್ಮ ಒಂದು ಮನವಿಗೆ ಸ್ಪಂದಿಸದೇ ಇರೋದ್ರಿಂದ ನಾವೆಲ್ಲ ಇವತ್ತು ಅನಿವಾರ್ಯವಾಗಿ ಚಳವಳಿಗೆ ಇಳಿಬೇಕಾದಂಥ ಅನಿವಾರ್ಯತೆ ಬಂದಿರೋದು ಕಾರಣ ಜಿಲ್ಲಾಧಿಕಾರಿ ನಮಗೆ ಕಡು ಕೊಟ್ಟಿದ್ರು ನವೆಂಬರ್ ಒಂದನೇ ತಾರೀಕಿನವರೆಗೆ ಸಕ್ಕರೆ ಕಾರ್ಖಾನೆಗಳನ್ನು ಪ್ರಾರಂಭ ಮಾಡುವುದಿಲ್ಲ ಅದರ ಒಳಗಾಗಿ ರೈತರ ಜೊತೆ ಮಾತುಕತೆ ಮಾಡಿ ನಿಗದಿಯನ್ನು ದರ ನಿಗದಿಯನ್ನು ಮಾಡಿ ನಾವು ಸಕ್ಕರೆ ಖಾತರನ್ನು ಪ್ರಾರಂಭ ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತೀವಿ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿ ಸರ್ಕಾರದ ಸರ್ಕಾರದ ಮುಖ್ಯಮಂತ್ರಿ ಮತ್ತು ಸಕ್ಕರೆ ಖಾತೆ ಮಂತ್ರಿ ಶಿವಾನಂದ ಪಾಟೀಲ್ ಹೇಳಿದರು ಆದರೆ ಶಿವಾನಂದ ಪಾಟೀಲ್ ಸಕ್ಕರೆ ಖಾತೆ ಮಂತ್ರಿ ಏನೊಂದು ಗಡು ಕೊಟ್ಟಿದ್ರಲ್ಲ ಅದಕ್ಕಿಂತ ಮೊದಲು ಹತ್ತು ದಿವಸ ಮುಂಚಿತವಾಗಿ ಸಕ್ಕರೆ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಲಿಕ್ಕೆ ಏನೊಂದು ಆದೇಶ ಮಾಡಿದ್ರಲ್ಲ ಅವಾಗ ರೈತರ ಮಾತಿಗೆ ಬೆಲೆ ಕೊಡದೇ ಇರೋದ್ರಿಂದ ರೈತರು ಇವತ್ತು ಅನಿವಾರ್ಯವಾಗಿ ಚಳವಳಿಗಿ ಇಳಿಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಕರ್ನಾಟಕದ ಎಲ್ಲಾ ಸಕ್ಕರೆ ಕಾರ್ಖಾನೆಗಳು ಮುಖ್ಯವಾಗಿ ಬೆಳಗಾವಿ ಬಿಜಾಪುರ ಬಾಗಲಕೋಟೆ ಜಿಲ್ಲೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಕ್ಕರೆ ಕಾರ್ಖಾನೆಗಳು ಇರೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಇವತ್ತು ಕಬ್ಬನ ಬೆಳೆತಿರೋದ್ರಿಂದ ಆಮೇಲೆ ಹೆಚ್ಚು ರಿಕವರಿಯನ್ನು ನಾವು ಇವತ್ತು ನಮ್ಮ ಕಬ್ಬಿಗೆ ಬಂದಿರೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ದರ ನಿಗದಿ ಆಗಬೇಕು ಅಂತ ನಿಮಿಷದಿಂದ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ ಯಾಕೆಂತಂದ್ರೆ ಗುಜರಾತ್ ರಾಜ್ಯದಲ್ಲಿ ಎಂಟು ಪಾಯಿಂಟ್ ಐದು ರಿಕವರಿಯಿಂದ ಹತ್ತುವರೆ ರಿಕವರಿವರೆಗೆ ಇರ್ತಕ್ಕಂಥ ಕಬ್ಬಿಗೆ ನಾಲ್ಕು ಸಾವಿರದ ಐದುನೂರ ಐವತ್ತು ರೂಪಾಯಿ ಇವತ್ತು ದಗರಿ ದರ ಕೊಡ್ತಾ ಇರುವಾಗ ನಮ್ಮ ರೈತರಿಗೆ ಇವತ್ತು ಹನ್ನೆರಡುವರೆ ಹದಿಮೂರುವರೆಗೆ ರಿಕವರಿ ಇದ್ದು ಸಹಿತ ಇನ್ನೂವರೆಗೆ ಮೂರು ಸಾವಿರದಿಂದ ಮೇಲಕ್ಕೆ ಬರ್ತಾ ಇಲ್ಲ ಸುಮಾರು ಹತ್ತು ವರ್ಷದಿಂದ ಮೂರು ಸಾವಿರ ಬೆಲೆ ಅದನ್ನೇ ಇವತ್ತು ಪುನರಾವರ್ತನೆ ಮಾಡ್ಕೊಂಡು ಬಂದಿರುವಂತ ಸರ್ಕಾರ ಇವತ್ತು ನಾವು ಕೇಳ್ತಾರೆ ಇವತ್ತ ನಮ್ದು ಇವತ್ತ ಎಲ್ಲ ರೀತಿಯಿಂದ ಇವತ್ತ ರೇಟ್ ಜಾಸ್ತಿ ಆಗಿದೆ ನೀವು ಇವತ್ತ ಸರ್ಕಾರ ನೌಕರಿ ಮಾಡ್ತಕ್ಕಂಥವರಿಗೆ ಇವತ್ತು ಎಲ್ಲರಿಗೂ ಇವತ್ತು ತೃಪ್ತಿ ವದ್ದ ಕೊಟ್ಟಿರಿ ಎರಡನೇ ವೇತನ ಆಯೋಗ ಕೊಡ್ತಾ ಇದ್ರಿ ಅವರಿಗೆ ಪಗಾರ ಹೆಚ್ಚು ಮಾಡ್ತೀರಿ ಇವತ್ತು ಒಂದೇ ದಿವಸ ಪೆಂಡ್ಸ್ ಸ್ಟ್ರೈಕ್ ಮಾಡಿದ್ರಪ್ಪ ಅಂದ್ರೆ ಸರ್ಕಾರದ ಕೆಲಸ ಕಾರ್ಯ ಎಲ್ಲ ನಿಂತು ನಿಂತೋಗ್ಬಿಡುತ್ತೆ ಸರ್ಕಾರ ಸ್ಟಾಪ್ ಆಗ್ಬಿಡುತ್ತೆ ಅವಾಗ ನೀವು ಅನಿವಾರ್ಯವಾಗಿ ಅವರಿಗೆ ಕೊಡಬೇಕಾದಂತ ಇಟ್ಟಿಮೆಟ್ಟಿ ಕೊಡ್ತೀರಿ ಆಮೇಲೆ ಅವ್ರಿಗೆ ಬೇಡದಂತ ಎಲ್ಲಾ ಬೇಡಿಕೆ ನೀಡಿರ್ತೀರಿ ಆದರೆ ಇವತ್ತ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತ ಇವತ್ತು ಅನ್ನ ಬೆಳೆದ ಬಂದ್ ಮಾಡಿದ್ರಪ್ಪ ಅಂತ ನೀವು ಎಲ್ಲರೂ ಸಮಾಜ ಹಾಕ್ತೀರಿ ಅದು ನೀವು ಎತ್ತಿರಲಿ ಅದನ್ನ ತಿಳ್ಕೊಡ್ರಿ ಇವತ್ತು ಅದಕ್ಕೆ ಮುಖ್ಯವಾಗಿ ಇವತ್ತು ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತ ಇವತ್ತು ಹೋರಾಟ ಬಿಡಿದಪ್ಪ ಅಂದ್ರ ಯಾಕೆ ಹೋರಾಟ ಹೇಳಿದೆ ಅವೇ ನಿಮ್ಮ ಹತ್ರ ಭಿಕ್ಷಾ ಬೇಡಕಿಟ್ಟಿಲ್ಲ ಅವನು ತನ್ನ ಬೆಳೆದಂತ ಬೆಳೆಗಳಿಗೆ ಯೋಗ್ಯವಾದ ಬೆಲೆ ಸಿಗಬೇಕು ಅದಕ್ಕೆ ವೈಜ್ಞಾನಿಕವಾಗಿ ಅವನ ಖರ್ಚು ವೆಚ್ಚಗಳು ತಗಿದ್ರೆ ನಿಮಗೆ ಲಾಭ ಬೇಕಾಗಿಲ್ಲ ನಾವು ಎಷ್ಟು ಖರ್ಚು ಕೊಟ್ಟಿದ್ರು ಎಷ್ಟು ಖರ್ಚು ಮಾಡಿದೀವಿ ಕಬ್ ಬೆಳಿಲಿಕ್ಕೆ ಒಂದ್ ಎಕರೆ ಕಬ್ ಬೆಳಿಲಿಕ್ಕೆ ಎಷ್ಟು ಖರ್ಚು ಬೆಳಿತಿದ್ರು ಖರ್ಚು ಬರ್ತಾ ಇದೆ ಅಷ್ಟನ್ನ ಕೊಡ್ರಿ ನೀವು ಲಾಭ ಕೊಡೋದು ಮುಂದೆ ನೋಡಕ್ ಬರೋದಿಲ್ಲ ಆ ಅದನ್ನೇ ಕೊಡಬೇಕಾದ್ರೆ ನೀವು ಇವತ್ತು ಹಿಂದೆ ಮುಂದೆ ಮಾಡಕತ್ತೀರಿ ಹತ್ತು ವರ್ಷದಿಂದ ಸಹಿತ ನೀವು ಅದನ್ನೇ ಮಾಡ್ತಾ ಇದ್ರಿ ಸರ್ಕಾರ ಇವತ್ತ ಕಾನೂನು ಮಾಡಿದ್ರು ಎಚ್ ಎನ್ ಟಿ ಹಾರ್ವೆಸ್ಟಿಂಗ್ ಟ್ರಾನ್ಸ್ಪೋರ್ಟೇಷನ್ ಸಹಿತ ಇವತ್ತ ನೀವು ಮೂರ್ ಸಾವಿರದ ಐದನೂರು ರೂಪಾಯಿ ಕೊಡಬೇಕಂತ ಇವತ್ತೇಂದ್ರ ಎಫಿಟ್ ಖರೀದಿ ಮಾಡಿದೆ ಆದರೆ ನೀವು ಇವತ್ತು ಹೊರತುಪಡಿಸಿ ಅದನ್ನ ರೈತರ ಮೇಲೆ ಹಾಕಿ ನೀವು ಕೊಡ್ತಾ ಇದ್ದೀರಿ ಮೂರ್ ಸಾವಿರ ರೂಪಾಯಿ ಇವತ್ತ ನಮ್ಮ ಕಬ್ಬು ಅಂದ್ರೆ ರಾ ಮೆಟೀರಿಯಲ್ ಕಚ್ಚಾ ಬೇಸ್ಕೊಂಡು ನಮ್ಮ ಕಬ್ಬು ಇವತ್ತು ನೀವು ರೈತರ ಕಬ್ಬು ಇರ್ತಕ್ಕಂಥ ಹೊಲಗಳಿಗೆ ಹೋಗಿ ಕಬ್ ತಗೊಂಡ್ಬಂದು ನೀವು ಉನ್ನಿಸ್ತಕ್ಕಂಥದ್ದು ಇವತ್ತ ಸಕ್ಕರೆ ಕಾರ್ಖಾನೆ ಮಾಲೀಕರ ಜವಾಬ್ದಾರಿ ಅದಕ್ಕೆ ನಮ್ದು ಎಕ್ಸ್ ಗೇಟ್ ಅದ ೇನ್ ಕೆಟ್ಟಿಲ್ಲ ನಮ್ ಎಕ್ಸ್ ಗೇಟ್ ಕಂಬಿರೋದ್ರಿಂದ ರೈತರು ಕಬ್ಬಿಲ್ ಎಲ್ಲಿಂದ ಅಲ್ಲಿಂದ ಹೋಗಿ ನೀವು ಕರ್ಕೊಂಡು ಮೊದಲು ನುಡಿಸಿ ಇವತ್ತ ಸಕ್ಕರೆ ಕಾರ್ಡ್ ನಡೆಸಬೇಕು ಅಲ್ಲಿ ರೈತರಿಗೆ ನೀವು ಸಾಗಾಣಿಕೆ ಮತ್ತು ಹಾರ್ವೆಸ್ಟಿಂಗ್ ಕಟಾವು ಕಟ್ಟಿರುವಂತ ರೈತರಿಗೆ ಹಾಕಲ್ಲ ಇದು ಕಾನೂನು ಇದ್ರೂ ಸಹಿತ ನೀವು ಅದನ್ನ ರೈತರ ನೀವು ಕಾಪಾಡ ಮಾತ್ರ ಕೊಡಾಕತ್ತೀವಿ ಅದನ್ನ ಒಪ್ಪುದಿಲ್ಲ ಇವತ್ತ ನಾವು ಹೋರಾಟ ಮುಂದುವರಿಸೋದ್ರೂ ಸಹಿತ ಕಾನೂನು ಹಾಕ್ತಾರೆ ಹೋರಾಟ ಮುಂದೆ ಮಾಡ್ತೀವಿ ಇದು ಶತಸಿದ್ಧ ಅದಕ್ಕೆ ಕೇಳ್ತಾ ಇದ್ದೀವಿ ನೀವು ಇವತ್ತ ಸಕ್ಕರೆ ಕಾರ್ಖಾನೆ ಬಂದ್ ಮಾಡ್ಕೊಂಡು ಕೊಡ್ತಾರೋ ಅಥವಾ ಇವತ್ತು ವೈಜ್ಞಾನಿಕವಾಗಿ ಸಿಗಬೇಕಾದಂತ ಬೇರೆ ಬೇರೆ ರಾಜ್ಯದಲ್ಲಿ ಇವತ್ತು ಮಹಾರಾಷ್ಟ್ರದಲ್ಲಿ ಮೂರ್ ಸಾವಿರದ ಐನೂರು ಕೂಡ ಹಾಕತ್ತಾರ ಮೂರ್ ಸಾವಿರದ ನಾಲ್ಕನೂರು ಕೂಡ ಹಾಕತ್ತಾರ ಮೂರ್ ಸಾವಿರದ ಏಳ್ನೂರು ರೂಪಾಯಿ ಕೂಡ ಅವ್ರಿಗೆ ಕೊಡ್ಲಿಕ್ಕೆ ಸಾಧ್ಯ ನಿಮ್ಗೆ ಯಾಕೆ ಕೊಡ್ಲಿಕ್ಕೆ ಇಲ್ಲ ನಾವು ಇವತ್ತು ಅವ್ರ ಜೊತೆ ಜೊತೆಯಲ್ಲಿ ಇವತ್ತ ರಿಕವರಿ ಹೆಚ್ಚಿನ ರಿಕವರಿ ಕಮ್ಮಿ ಬೀಳ್ತಾ ಇದೀವಿ ನಿಮಗೆ ಯಾಕೆ ಕೊಡಕ್ ಆಗೋದಿಲ್ಲ ಇವತ್ತು ಮಹಾರಾಷ್ಟ್ರ ಸಕ್ಕರೆ ಕಾರ್ಖಾನೆ ಬಂದ್ ಇವತ್ತು ನಮ್ಮ ಏನ್ ಚಳವಳಿ ಇಡ್ತಕ್ಕಂಥ ಸ್ಥಳಕ್ಕೆ ಬಂದು ಕೇಳಿದ್ರು ಅವರು ಏನ್ ಕೇಳಿದ್ರವ್ರ ನಾವ್ ಇವತ್ತು ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ರೇಟ್ ಕೊಡ್ತೀವಿ ಪ್ರತಿ ಟನ್ನಿಗೆ ಒಂದು ಕೆಜಿ ಸಕ್ಕರೆ ಕೊಡ್ತೀವಿ ಅಂತ ಹೇಳಿ ಹತ್ತು ರೂಪಾಯಿ ದರದಲ್ಲಿ ಒಂದು ಕೆಜಿ ಸಕ್ರೆ ಕೊಡ್ತೀವಿ ಅಂತ ಹೇಳಿ ಅವು ಓಪನ್ ಆಗಿ ಬಂದ ಇವತ್ತ ನಮ್ಮ ರೈತರಿಗೆ ಹೇಳಿ ಹೇಳಿ ಆದ್ರೆ ನಾವು ಅಷ್ಟು ಸ್ವಾಭಿಮಾನದಿಂದ ಬದುಕಾಕತ್ತೀವಿ ಇತ್ತ ನಾವು ಕರ್ನಾಟಕದವರು ಕರ್ನಾಟಕದ ಎಲ್ಲಾ ಸಕ್ಕರೆ ಕಾರ್ಖಾನೆ ನಮ್ಮೂರ ನಮ್ಮ ಒಂದು ಪರಿಸರ ಇವತ್ತು ಸಕ್ಕರೆ ಕಾರ್ಖಾನೆ ನಿರ್ಮಾಣ ಆಗಿದೆ ಇವತ್ತು ಇವತ್ತು ಯಾರು ಇವತ್ತ ತಮ್ಮ ಸ್ವಂತ ರೊಕ್ಕ ಹಾಕಿ ಮಾಡಿಲ್ಲ ಇವತ್ತ ನಾವು ನಮ್ಮ ಪರಿಶ್ರಮದಿಂದ ನಾವು ಬೆಳೆದಂತ ಕಬ್ಬನ್ನ ನಿಮ್ಮ ಸಕ್ಕರೆ ಕಾರ್ಖಾನೆ ಕೊಟ್ಟಾಗ ನೀವು ಅದರ ಲಾಭದಿಂದ ಇವತ್ತು ಸಕ್ಕರೆ ಕಾರ್ಖಾನೆ ಕಟ್ಟಿದ್ರಿ ಅದರ ಲಾಭದಲ್ಲಿ ಯಾಕೆ ಬಂದ್ರೆ ಪ್ರತಿ ಒಂದು ವರ್ಷ ಇವತ್ತು ಪ್ರತಿ ವರ್ಷ ವರ್ಷ ಸಕ್ಕರೆ ಕಾರ್ಖಾನೆ ಹೆಚ್ಚಿಗೆ ಆಗ್ತಾವೆ ಯಾವ ಆಧಾರ ಮೇಲೆ ಆಗ್ತಾ ಇದೆ ಯಾವ ಆಧಾರ ಮೇಲೆ ಆಗ್ತಾ ಇದೆ ಕಬ್ಬ ಇವತ್ತು ರೈತನ ಯಾವ ರೀತಿ ಮೋಸ ಮಾಡಾಕ ಸರ್ಕಾರಕ್ಕೂ ಮೋಸ ಮಾಡಕೈತಿರಿ ನಮ್ಮನ್ನು ಮೋಸ ಮಾಡಕ ಒಂದು ಲೋಡಿಗೆ ಇಪ್ಪತ್ತು ಟನ್ ಲೋನ್ ಅಂದ್ರೆ ಯಾಕಂದ್ರೆ ಕನಿಷ್ಠ ಇವತ್ತು ನಮ್ಮನ್ನು ಕಬ್ಬು ಕಟ್ಟತಿ ಇದು ಯಾವ ಲೆಕ್ಕಕ್ಕೂ ಇರೋದಿಲ್ಲ ರೈತನ ಲೆಕ್ಕಕ್ಕೂ ಇರೋದಿಲ್ಲ ಆಮೇಲೆ ಒಂದು ಟನ್ಗೆ ನಾಲ್ಕು ಸಾವಿರ ರೂಪಾಯಿ ಗೌರ್ಮೆಂಟ್ ಟ್ಯಾಕ್ಸ್ ಹೋಗತಿ ಅದು ಸರ್ಕಾರ ಲೆಕ್ಕಿರಲಿಲ್ಲ ಅಂದ್ರೆ ಹದಿನೈದು ಸಾವಿರ ರೂಪಾಯಿ ಟೋಟಲ್ ಆಗಿ ಹದಿನೈದು ಸಾವಿರ ರೂಪಾಯಿ ಲೋಡ್ ಕಪ್ಪಿಗೆ ರೇಟ್ ಅಂದ ಇವತ್ತು ನೀವು ಕಳತನ ಮಾಡಕತ್ರಿ ಸರ್ಕಾರ ಇವತ್ತು ಎಲ್ಲಾ ಸಕ್ಕರೆ ಕಾರ್ಯಕ್ರಮ ಇವತ್ತ ಡಿಜಿಟಲ್ ಇವತ್ತು ವೆಬ್ರಿಜ್ ಹಾಕ್ಬೇಕು ಅಂತ ಸಹಿತ ಇನ್ನೂ ತನಕ ಮಾಡಾಕ್ತಾ ಇರಲಿಲ್ಲ ಯಾಕಂದ್ರೆ ಸರ್ಕಾರದ ಮಾತಿಗೆ ಸರ್ಕಾರದ ಆದೇಶಕ್ಕೆ ಸರ್ಕಾರದ ಕಾನೂನಿಗೆ ನಿಮ್ದು ಯಾವ್ದು ಕಿಮ್ಮತ್ತಿಲ್ಲಪ್ಪ ಅಂದ್ರೆ ನಿಮ್ದು ಅಷ್ಟು ಇವತ್ತು ಶುಗರ್ ಲಾಬಿ ಇವತ್ತ ಈ ರಾಜ್ಯದಲ್ಲಿ ಅದಕ್ಕೆ ಈ ಶುಗರ್ ಲಾಭಿ ಎಷ್ಟು ನಡೀತಿದೀರಿ ನೋಡ್ತು ನಾವು ಸರ್ಕಾರ ಯಾವ ರೀತಿ ತಡಿಸಿಕೊಂಡು ಹೋಗ್ತೈತಿ ಯಾವ ರೀತಿ ಎಷ್ಟು ಇವತ್ತು ರೈತರ ಇವತ್ತು ನೀವು ಎದುರು ಹಾಕೊಂಡ್ ಕಿಷ್ಟ ನೀವು ಮಾಡ್ತೀವಿ ನೋಡ್ಬೇಕಾಯ್ತು ಅದಕ್ಕೆ ನಾವು ಕೇಳಕ್ಕೆ ದಯವಿಟ್ಟು ನೀವು ಮರ್ಯಾದಸ್ಥರಿದ್ರಪ್ಪ ಅಂತವರ ಈ ದೇಶದ ಎಲ್ಲಾ ಸಕ್ಕರೆ ಕಾರ್ಖಾನೆಗಳು ಈ ರಾಜ್ಯದ ಎಲ್ಲಾ ಕಾರ್ಖಾನೆಗಳು ಇವತ್ತ ರೈತರ ಮೇಲೆ ನಡೀತು ಅನ್ನುವಂತ ಒಂದು ಅಭಿಮಾನ ನಿಮ್ಮ ಇದ್ರಪ್ಪ ಅಂತವರ ನೀವು ದಯವಿಟ್ಟು ಬಂದ ತಿ ರೈತರ ಜೊತೆ ಮಾತಾಡಿ ನೀವು ಕನಿಷ್ಠ ಮೂರ್ ಸಾವಿರದ ಐನೂರು ರೂಪಾಯಿ ಬಿಲ್ ಅನ್ನು ನಿಗದಿ ಮಾಡಿಗಳನ್ನು ಸ್ಟಾರ್ಟ್ ಮಾಡಬೇಕು ಪ್ರಾರಂಭ ಮಾಡಬೇಕಂತ ವಿನಂತಿ ಮಾಡಾಕತ್ತೀವಿ ಇನ್ನೂ ಇವತ್ತ ಪರಿಸ್ಥಿತಿ ಕೈ ಮೀರುವುಕ್ಕಿಂತ ಮೊದಲ ನೀವು ಅದನ್ನು ರೈತರ ಜೊತೆ ಮಾತಾಡಿ ರೈತರ ಜೊತೆ ಬಿಲ್ ನಿಗದಿ ಮಾಡಿ ನಿಮ್ಮ ಸಕ್ಕರೆ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕು ಆಮೇಲೆ ರೈತರು ಇವತ್ತು ಎಲ್ಲೇ ಇವತ್ತು ತೂಕ ಮಾಡ್ಕೊಂಡ್ಬಿಡ್ರೂ ಅದಕ್ಕೆ ಇವತ್ತು ಸಹ ಸ್ಪಂದಿಸಬೇಕಂತ ಎನ್ನು ನಾವು ಕೇಳಾಕತ್ತೀವಿ ಇದು ಕೊನೆ ಎಚ್ಚರಿಕೆ ಯಾಕೆಂದ್ರೆ ರೈತರ ಕಬ್ಬಲ್ಲ ಇವತ್ತು ಸಿದ್ಧವಾಗಿರುತ್ತೆ ರೈತರಿಗೆ ಕಬ್ಬಲ ಇವತ್ತ ಬೆಳೆದ ಇವತ್ತ ಶುದ್ಧ ಆಗಿದೆ ಅಂತ ಅದಕ್ಕೆ ಯಾವ ಕಾರಣಕ್ಕೂ ನೀವು ಏನಾದ್ರು ಇವತ್ತ ಮೋಸ ಮಾಡ್ಲಿಕ್ಕೆ ಕ್ರಿಯೇಟ್ ಮಾಡ್ತಿರ್ಬೋದು ಏನಪ್ಪಾ ಅಂತಂದ್ರೆ ಹೆಂಗಾದ್ರೂ ಇವತ್ತು ಎಷ್ಟು ವರ್ಷ ಸ್ಟ್ರೈಕ್ ಮಾಡ್ತಾರೆ ಇವರ ಇವತ್ ಮೂರು ವರ್ಷ ಮಾಡ್ಯಾರ ಇನ್ನೂ ಎರಡ್ ಮೂರು ಮಾಡ್ಬೋದು ಕೊನೆಯದಾಗಿ ಇವತ್ತು ಇವತ್ತಲ್ಲಿ ನಾಳೆ ಇವತ್ತು ನಮ್ಮ ಫ್ಯಾಕ್ಟ್ರಿಗೆ ಬರಬೇಕು ಅಂತ ವಿಚಾರದ ನೀವು ಇರ್ಬೋದು ಆದ್ರೆ ರೈತರು ಇವತ್ತು ಮನಸ್ಸು ಮಾಡಿದಾರಪ್ಪ ಅಂದ್ಮೇಲೆ ಇವತ್ತಲ್ಲಿ ನಾಳೆ ನೀವತ್ತ ರೈತರ ಜೋಡಿ ಮಾತಾಡಿ ಅವರಿಗೆ ದರ ನಿಗದಿ ಮಾಡಿ ಸಚಿವ ಪ್ರಾರಂಭ ಮಾಡುವ ಸದ್ದೇಶದಿಂದ ನಾವು ಹೋರಾಟ ಮುಂದುವರೆಸ್ತೀವಿ ನಾಳು ಸಹಿತ ನಾಳು ಸಹಿತ ನಾಳು ಸಹಿತ ಗುರು